So ಇವತ್ತು ನೀವು ಸೆಲ್ ಹೌಸ್ಗೆ ಬಂದಿದ್ದೀರಿ ಮೇಡಮ್.
ಹೌದು ಸರ್.
ನೀವು ಯಾವ ಮೊಬೈಲನ್ನು ನೋಡ್ಲಿಕ್ಕೆ ಬಂದಿದ್ರಿ ಏನು ಅಂತೇಳಿ?
ಸರ್, IPHONE 17 ಬಂದಿದೆ ಅಂತ ಹೇಳಿದರು. ಸೊ ಸರಿ ನೋಡ್ಕೊಂಡು ಹೋಗುವ ಅಂತ ಹೇಳ್ಕೊಂಡು ಬಂದ್ವಿ.
ಎಸ್, ಇದೆ IPHONE 17.
ಹಾಂ, ಹೌದು ಸರ್.
ಎಸ್, ನೋಡಿ IPHONE 17 ಇವಾಗ ಸುಳ್ಯದಲ್ಲಿ ಬಹಳಷ್ಟು ಒಂದು ಬಿರುಗಾಳಿಯನ್ನು ಎಬ್ಬಿಸ್ತಾ ಇದೆ. ಸೆಲ್ ಹೌಸಲ್ಲಿ ಅದಕ್ಕೆ ಭಾರಿ ಡಿಮಾಂಡ್ ಇದೆ. ಯಾಕಂದರೆ ಅವರು ಕೊಡುವಂಥ ಸರ್ವಿಸ್ ಆಗಿರ್ಬೋದು, ಆಮೇಲೆ ಗ್ರಾಹಕರಿಗೆ ಕೊಡುವಂಥ ಸರ್ವಿಸ್ ಕೂಡ ಆಗಿರ್ಬೋದು. ಇವರ ಹತ್ರ
ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಮತ್ತು ಕಸ್ಟಮರ್ ಎಲ್ಲ ಚೆನ್ನಾಗಿ ನೋಡಿಕೊಳ್ತಾರೆ. ಮತ್ತು ನಮಗೆ ಏನಾದರೂ ಮೊಬೈಲಲ್ಲಿ ಆಗೋದು ಆಗೋದಿಲ್ಲಾದರೂ ನಮಗೆ ಕೂಡಲೇ ಹೇಳ್ತಾರೆ, ಆಗ್ತದೆ ಆಗೋದಿಲ್ಲ ಕೂಡಲೇ ಹೇಳ್ತಾರೆ.
ಆಗ್ತದೆ ಹೇಳ್ತಾರಲ್ಲ.
ಹಾಂ, ಕೂಡಲೇ ಹೇಳ್ತಾರೆ. ಕೆಲವು ಕಡೆ ಅಂದರೆ ತಗೊಳ್ತಾರೆ, ಇನ್ನು ಈಗ ಬನ್ನಿ, ಆಮೇಲೆ ಬನ್ನಿ, ನಾಳೆ ಬನ್ನಿ ಅಂತ ಹೇಳ್ತಾರೆ.
ಹಾಂ
ಕೆಲವರೆಲ್ಲ ಡಿಸ್ಪ್ಲೇ ಹಾಕಿದರೆ ಅದು ಏನಿಲ್ಲ, ವರ್ಕ್ ಮಾಡಲಿಕ್ಕೆ ಆಗೋದಿಲ್ಲ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಸುಳ್ಯದಲ್ಲಿದ್ದೇವೆ. ಸುಳ್ಯ ಅಂದರೆ ನಮಗೆ ನೆನಪಾಗೋದು ಈಗ ದಸರಾ ಹಬ್ಬ, ಮತ್ತೆ ಈ ಕಡೆಯಿಂದ ದೀಪಾವಳಿಗೆ ಹಬ್ಬ, ಎಲ್ಲ ಹಬ್ಬಗಳಿಗೆ ನಾವು ರೆಡಿ ಆಗ್ತಾ ಇದ್ದೇವೆ. ಹಬ್ಬ ಅಂದರೆ ನಮಗೆ ತುಂಬ ಸಂತೋಷ ಆಗುತ್ತೆ. ಹಬ್ಬಗಳನ್ನು ಬರಮಾಡಿಕೊಳ್ಳಿಕ್ಕೆ ನಾವು ಸಂತೋಷದಲ್ಲಿ ಇದ್ದೇವೆ. ಅಂತಹ ಸಮಯದಲ್ಲಿ ಸುಳ್ಯದಲ್ಲಿ ಹಲವಾರು ಮಂದಿ ಹಲವಾರು ವಸ್ತುಗಳನ್ನು ತೆಗಿಲಿಕ್ಕೆ ರೆಡಿಯಾಗಿದ್ದಾರೆ. ಅಂಥದ್ರಲ್ಲಿ ಒಳ್ಳೆಯ ಮೊಬೈಲ್ ಸಿಗುವಂತಹ ಒಂದು ಮಳಿಗೆ ಇದ್ರೆ ಸುಳ್ಯದಲ್ಲಿ ಅಂತ ಹೇಳಿದ್ರೆ ಅದು ಸೆಲ್ ಹೌಸ್. ಸೆಲ್ ಹೌಸ್ನ ಇವತ್ತಿನ ಮಳಿಗೆಯಲ್ಲಿ ಏನೇನು ಲಭ್ಯ ಇದೆ, ಒಳ್ಳೊಳ್ಳೆ ಫೋನ್ಗಳು, ಒಳ್ಳೊಳ್ಳೆ ಆಫರ್ಗಳನ್ನು ಕೊಡ್ತಾ ಇದ್ದಾರೆ ಈ ಹಬ್ಬದ ಸಂದರ್ಭದಲ್ಲಿ. ಹಾಗಾಗಿ ನೀವೆಲ್ಲರೂ ಕೂಡ ಸೆಲ್ ಹೌಸ್ಗೆ ಬನ್ನಿ. ಯಾಕೆ ಬನ್ನಿ ಅಂತ ಹೇಳಿದ್ರೆ ಇದು ನೋಡಿ ಎಲ್ಲೇ ಹಾಕಿದ್ದಾರೆ, ದಸರಾ ಪ್ರಯುಕ್ತ ಆಫರ್ ಅಂತೇಳಿ ಹಾಕಿದ್ದಾರೆ. ಜೊತೆಗೆ ದೀಪಾವಳಿಗೂ ಕೂಡ ಅವರು ಆಫರ್ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಸೊ ಇವತ್ತು ನೋಡೋಣ ಆಫರ್ ಏನಿದೆ ಅಂತ ಕೇಳೋಣ ಸೆಲ್ ಹೌಸಲ್ಲಿ. ಸೊ ಬನ್ನಿ ಎಲ್ಲರನ್ನು ಮಾತಾಡ್ಸೋಣ. ಎಸ್, ಸೆಲ್ ಹೌಸ್ಗೆ ನಾವು ಬರ್ತಾ ಇದ್ದೇವೆ. ಸುಳ್ಯದ ಬ್ರ್ಯಾಂಡೆಡ್ ಸಂಸ್ಥೆ ಅಂದ್ರೆ ಅದು ಸೆಲ್ ಹೌಸ್. ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಸಾಕಷ್ಟು ಒಳ್ಳೆಯ ಗ್ರಾಹಕರನ್ನು ಹೊಂದಿರುವಂತಹ ಸೆಲ್ ಹೌಸ್ನಲ್ಲಿ ನಾವು ಇವತ್ತಿದ್ದೇವೆ. ನೋಡಿದಿರಿ ಇಲ್ಲೆಲ್ಲ ಎಷ್ಟು ಕಲೆಕ್ಷನ್ಸ್ ಇದೆ ಮೊಬೈಲ್ಗಳದ್ದು. IPHONE 17 Pro ಕೂಡ ಇಲ್ಲಿ ಈಗಾಗಲೇ ಬಂದಿದೆ ಅಂತ ಹೇಳುವಂಥ ಮಾಹಿತಿ ಇದೆ. ಸೊ ಅನ್ವಿಲ್ ಆಗಲಿಕ್ಕೆ ಕ್ಷಣಗಣನೆ ನಡೀತಾ ಇದೆ, ಎಲ್ಲರೂ ಬ್ಯುಸಿ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಅವರನ್ನು ಹೇಗೆ ಮಾತಾಡಿಸೋದು ಗೊತ್ತಿಲ್ಲ. ಸೊ ಆದರೂ ಕೂಡ ಇವತ್ತು ಮಾತಾಡಿಸಲೇಬೇಕು. ಸರ್ ನಮಸ್ತೆ.
ನಮಸ್ತೆ.
ನಮ್ಮ ಜೊತೆ ಇವತ್ತು ಸೆಲ್ ಹೌಸಿನ ಹ್ಯಾರಿಸ್ ಅವರಿದ್ದಾರೆ. ಹಾಗಾಗಿ ಹ್ಯಾರಿಸ್ ಅವರನ್ನು ಮಾತಾಡಿಸೋಣ. ಹೇಗಿದೆ ಈ ಒಂದು ಹಬ್ಬಗಳ ಒಂದು ಟೈಮಲ್ಲಿ ಇಲ್ಲಿಯ ಒಂದು ಗ್ರಾಹಕರಿಗೆ ಕೊಡುಗೆ ಅನ್ನೋದನ್ನು ಕೇಳೋಣ. ಹ್ಯಾರಿಸ್ ಅವರೇ, ಯಾವ ಥರದ ಕೊಡುಗೆ ಇದೆ ಇಲ್ಲಿ ನಮಗೆ ಗ್ರಾಹಕರಿಗೆಲ್ಲ, ಯಾವ ಥರ ಕೊಡ್ತಾ ಇದ್ದೀರಿ?
ಈಗ ನಮ್ಮದು ಸಾಲ ಮೇಲೆ ಇದೆ, EMI 0%ಅಲ್ಲಿ.
ಹಾಂ,
ಅದೇ ರೀತಿ ಆಫರ್ ಇದೆ, ತುಂಬ ಗಿಫ್ಟ್ಗಳಿದೆ.
ಓಕೆ ಓಕೆ
ದಸರಾ ಪ್ರಯುಕ್ತ ಎಲ್ಲ ವರ್ಷವೂ ನಮ್ಮದು ನಡೀತಾ ಇರ್ತದೆ ತುಂಬ ವರ್ಷದಿಂದ.
ಓಕೆ. ಈಗ ಹೊಸದಾಗಿ ನಡೀತಿರುವಂಥದ್ದು ಹೇಳಿದರೆ ಐಫೋನ್ದು ಬಹಳ ಇದು ಬರ್ತಾ ಇದೆ.
ಐಫೋನ್ ಹಾಂ ಟ್ರೆಂಡ್ 17 Pro ಐಫೋನಿಗೆ ಬಹಳ ಬೇಡಿಕೆ ಇದೆ.
17 ಇದು ಪ್ರೋ, 17 Pro ಬೇಡಿಕೆ ಇದೆ. ಈಗ ನಿಮ್ಮಲ್ಲಿ ಏನಾದರೂ ಲಭ್ಯ ಇದೆಯಾ?
ಹಾಂ, ತುಂಬ ನಮ್ಮದು ಎಲ್ಲ ಸೀರೀಸ್ ಇದೆ, IPhone 17 ಎಲ್ಲ ಇದೆ, ಆಫರ್ ಇದೆ, ಕ್ಯಾಶ್ ಬ್ಯಾಕ್, ತುಂಬ ಡಿಸ್ಕೌಂಟ್ ಎಲ್ಲ ಸೇಲ್ ಮಾಡ್ತಾ ಇದ್ದೇವೆ.
ಎಲ್ಲ ಸೀರೀಸ್ ಇದೆ. ಹಾಂ ಹಾಂ. ಡಿಸ್ಕೌಂಟ್ ಅಂದರೆ ಯಾವ ಥರ ಮಾಡ್ತೀರಿ ನೀವು? ಈಗ ಕ್ರೆಡಿಟ್ ಕಾರ್ಡ್ ಮೂಲಕ ಕೆಲವರು ಪೇಮೆಂಟ್ ಮಾಡ್ತಾರೆ, ಇನ್ನು ಕೆಲವರು ಕ್ಯಾಶ್ ಮೂಲಕ ಪೇಮೆಂಟ್ ಮಾಡ್ತಾರೆ.
ಅದು ಎಲ್ಲದರಲ್ಲಿ ಡಿಸ್ಕೌಂಟ್ ಉಂಟು.
ಎಲ್ಲದರಲ್ಲೂ ಕೂಡ ನೀವು ಡಿಸ್ಕೌಂಟ್ ಇಟ್ಟಿದ್ದೀರಿ, ಸ್ಪೆಷಲ್ ಆಫರನ್ನು ಇಟ್ಟಿದ್ದೀರಿ.
ಹಾಂ, ಸ್ಪೆಷಲ್ ಆಫರ್ ಇದೆ. ಹೌದು,
ಇಲ್ಲಿ ನಿಮಗೆ ಎಷ್ಟು ವರ್ಷಗಳಿಂದ ನೀವು ನಡ್ಸ್ಕೊಂಡು ಬರ್ತಾ ಇದ್ದೀರಿ ಈ ಸಂಸ್ಥೆಯನ್ನು?
ನಾವು ಸಾಧಾರಣ 2011ರಲ್ಲಿ ಸ್ಟಾರ್ಟ್ ಆದ್ದು.
2011ರಲ್ಲಿ.
ಹೌದು, 14 ವರ್ಷ ಆಯಿತು.
14 ವರ್ಷದ ವಿಶ್ವಾಸಾರ್ಹತೆ ಅಲ್ಲ, ಒಂದೆರಡು ವರ್ಷದಲ್ಲ ಇದು.
ಹೌದು, ಹಾಂ ಹೌದು, ಅಲ್ಲ, ಹೌದು,
14 ವರ್ಷಗಳಿಂದ ಗ್ರಾಹಕರನ್ನ ನೀವು ನಿಮಗೆ ಎಷ್ಟು ಗ್ರಾಹಕರಿದ್ದಾರೆ?
ಹೌದು.
ಸಂತೃಪ್ತ ಗ್ರಾಹಕರು ಎಷ್ಟು ಜನ ಇದ್ದಾರೆ ನಿಮಗೆ? ನೀವು ಇದುವರೆಗೆ ನೋಡಿರ್ಬೇಕು ಒಂದು ಅರೌಂಡ್ ನಿಮಗೆ ಇಲ್ಲಿಂದ ಬಂದು ಖರೀದಿ ಮಾಡಿ ಹೋದವರು
ಅರೌಂಡ್ ಒಂದು 10,000 ಮೇಲೆ ಇರ್ಬೋದು, ಮೇಲೆ ಇರ್ಬೋದು.
10,000 ಮೇಲೆ ಇದ್ದಾರಲ್ಲ ನೋಡಿ.
10 ವರ್ಷಕ್ಕಿಂತ ಮೇಲೆ ಆಯ್ತಲ್ಲ.
ನೋಡಿ, 10,000 ಮೇಲೆ ಗ್ರಾಹಕರಿದ್ದಾರೆ ಅಂತ ಹೇಳಿದ್ರೆ ಅದು ನಂಬಿಕೆಗೆ ಅರ್ಹವಾದಂಥ ಸಂಸ್ಥೆ ಅಂತ ಹೇಳಿ ಲೆಕ್ಕ.
ಹೌದು.
ಹಾಗಾಗಿ ನಮ್ಮ ಹ್ಯಾರಿಸ್ ಅವರು ಹೇಳುವ ಮೂಲಕ ಈ ಒಂದು ಒಳ್ಳೆಯ ಮಾತನ್ನು ಹೇಳಿದರು. ಇಷ್ಟು ವರ್ಷದಿಂದ ನಾವು ವಿಶ್ವಾಸಾರ್ಹತೆಯನ್ನು ಗಳಿಸ್ಕೊಂಡು ಬಂದಿದ್ದೇವೆ. ಈಗಲೂ ನೋಡ್ಬೋದು ಇಲ್ಲಿ ಗ್ರಾಹಕರು ಕೂಡ ಇದ್ದಾರೆ. ಟೈಮ್ ವೇಸ್ಟ್ ಮಾಡೋದು ಬೇಡ, ಅವ್ರನ್ನೂ ಕೂಡ ಮಾತಾಡಿಸುವ ಗ್ರಾಹಕರನ್ನು ಕೂಡ. ಏನು ಮೇಡಮ್ ನಿಮ್ಮ ಹೆಸರು?
ಶಿಲ್ಪಾ.
ಶಿಲ್ಪ ಅಂತೇಳಿ. ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ?
ಸರ್, ನಾನು KVG.
ಏನು ಕೆಲಸ ಮಾಡ್ತಾ ಇದ್ದೀರಿ?
ನಾನು SK ಇದರಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ, ಇನ್ಫ್ರಾಸ್ಟ್ರಕ್ಚರಲ್ಲಿ.
ಶ್ರೀ ಕುರುಂಜಿ ಇನ್ಫ್ರಾಸ್ಟ್ರಕ್ಚರಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಹೌದು,
ನಮ್ಮ ಸುಳ್ಯದ ಒಂದು ಒಳ್ಳೆಯ ಹೆಮ್ಮೆಯ ಸಂಸ್ಥೆ ಶ್ರೀ ಕುರುಂಜಿ ಇನ್ಫ್ರಾಸ್ಟ್ರಕ್ಚರ್ ಕೂಡ.
ನಿಜ.
ನಾವು ಕೂಡ ಅದರ ಬಿಲ್ಡಿಂಗ್ ಕ್ವಾಲಿಟಿ ಅವ್ರದ್ದು ನೋಡ್ತಾ ಇದ್ದೀವಿ, ಎಷ್ಟೋ ಸಲ ನೋಡಿದ್ದೀವಿ ಕೂಡ.
ಹೌದಾ? ಓಕೆ.
ಸೊ ಇವತ್ತು ನೀವು ಸೆಲ್ ಹೌಸಿಗೆ ಬಂದಿದ್ದೀರಿ ಮೇಡಮ್.
ಹೌದು ಸರ್.
ಸೊ ಒಳ್ಳೆ ಮೊಬೈಲ್ಗಳು ಬರುವಂಥ ಸಮಯ.
ಹೌದು
ನೀವು ಯಾವ ಮೊಬೈಲನ್ನು ನೋಡ್ಲಿಕ್ಕೆ ಬಂದಿದ್ರಿ ಏನು ಅಂತೇಳಿ?
ಸರ್, iPhone 17 ಬಂದಿದೆ ಅಂತ ಹೇಳಿದರು. ಸೊ ಸರಿ ನೋಡ್ಕೊಂಡು ಹೋಗುವ ಅಂತ ಹೇಳ್ಕೊಂಡು ಬಂದ್ವಿ.
ಎಸ್ ಎಸ್, ಇದೆ iPhone 17.
ಹಾಂ, ಹೌದು ಸರ್.
ಎಸ್ ನೋಡಿ, iPhone 17 ಇವಾಗ ಸುಳ್ಯದಲ್ಲಿ ಬಹಳಷ್ಟು ಒಂದು ಬಿರುಗಾಳಿಯನ್ನು ಎಬ್ಬಿಸ್ತಾ ಇದೆ. ಸೆಲ್ ಹೌಸಲ್ಲಿ ಅದಕ್ಕೆ ಭಾರಿ ಡಿಮಾಂಡ್ ಇದೆ. ಯಾಕಂದ್ರೆ ಅವರು ಕೊಡುವಂಥ ಸರ್ವಿಸ್ ಆಗಿರ್ಬೋದು, ಆಮೇಲೆ ಗ್ರಾಹಕರಿಗೆ ಕೊಡುವಂಥ ಸರ್ವಿಸ್ ಕೂಡ ಆಗಿರ್ಬೋದು. ಹಾಗೆ ಮೇಡಮ್ ಕೂಡ ಇವತ್ತು ಅದಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಮೇಡಮ್, ಹೇಗೆ ಇಷ್ಟ ಆಯ್ತಾ ನಿಮಗೆ ಈ ಫೋನು?
ಅದು ತುಂಬ ಇಷ್ಟ ಆಯಿತು ಸರ್, ಚೆನ್ನಾಗಿದೆ.
ಹಾಂ, ಎಸ್,
ಇವರ ಸರ್ವಿಸನ್ನು ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ಲಾಸ್ಟ್ ಟೈಮ್ ಬಂದಿದ್ದೆ, ಅವರ ಸರ್ವಿಸ್ ತುಂಬ ಇಷ್ಟ ಆಯಿತು.
ಓಕೆ ಸರ್,
ಏನೇ ನಾವು ಪ್ರಾಬ್ಲಮ್ಸ್ ಹೇಳಿದ್ರೂ ಕ್ಲಿಯರ್ ಮಾಡಿಕೊಡ್ತಾರೆ, ತಕ್ಷಣಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ, ತುಂಬ ಇಷ್ಟ ಆಯಿತು.
ತಕ್ಷಣಕ್ಕೆ ಸ್ಪಂದಿಸ್ತಾರೆ. ಈಗ ಐಫೋನ್ ನೀವು ಇದರಲ್ಲೆಲ್ಲ ನೋಡಿದ್ದೀರಾ? ಬೇರೆ ಇದರಲ್ಲಿ ರಿಲೀಸ್ ಆಗುವಂಥದ್ದು ಕೆಲವು ಕಡೆ ಎಲ್ಲ ಕ್ಯೂ ನಿಂತಿದ್ದಾರೆ ಐಫೋನಿಗೆ.
ನೋಡಿದ್ದೀವಿ. ಇವಾಗ ಎಲ್ರಿಗೂ ಅದೊಂದು ಡ್ರೀಮ್ ತಾನೆ ಐಫೋನ್ ಅನ್ನೋದು.
ಐಫೋನ್ ಅನ್ನೋದು ಡ್ರೀಮ್. ಎಸ್, ಈಗ ನಿಮ್ಮ ಒಂದು ಡ್ರೀಮನ್ನು ಫುಲ್ಫಿಲ್ ಮಾಡಬೇಕು ಅಂತ ಇಲ್ಲಿ ಬಂದಿದ್ದೀರಿ.
ಸೊ ಹೌದು.
ಬಟ್ ಏನಾಗಿದೆ ಈಗ? ಏನು ತಗೊಂಡು ಹೋಗೋರಾ ಇವತ್ತು? ಏನು ತೀರ್ಮಾನ ಮಾಡಿದೆ?
ಇಲ್ಲ ಸರ್, ತುಂಬ ಚೆನ್ನಾಗಿದೆ. ನೋಡುವ ಫ್ಯೂಚರ್ ತೆಗೆಯೋ ಪ್ಲ್ಯಾನಿಂಗ್. ಹಾಂ, ಹೌದು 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 ಸರ್.
ತೆಗೆಯುವಂಥ ಪ್ಲ್ಯಾನು ಮನೆಯಲ್ಲೆಲ್ಲ ಡಿಸ್ಕಸ್ ಮಾಡಬೇಕು ಒಂದು ರೌಂಡು ಅಲ್ಲ, ಹೇಗೆ ತೆಗಿಬೋದಾ ಅಂತೆಲ್ಲ ಕೇಳಬೇಕು ಅಲ್ವಾ ಮನೆಯವ್ರನ್ನೆಲ್ಲ. ಎಸ್, ಓಕೆ, ಒಳ್ಳೇದಾಗಲಿ ಮೇಡಮ್. ಐಫೋನ್ ತಗೊಳ್ಳಿ, ಆದಷ್ಟು ಬೇಗ ನಿಮ್ಮ ಕನಸು ನೆರವೇರಲಿ.
Yeah, okay sir.
ಹಾಗೆ ನೀವು ಬಂದಿದ್ದೀರಿ, ಒಂದು ದಿವಸ ನೀವು ಇದನ್ನು ಪರ್ಚೇಸ್ ಮಾಡೇ ಮಾಡ್ತೀರಿ ಅನ್ನೋಂಥ ವಿಶ್ವಾಸ ನಮಗೂ ಕೂಡ ಇದೆ.
Yeah, thank you sir. ಹೌದು sir. Thank you, thank you sir.
Thank you, thank you so much madam. Yes, cell ಹೌಸಲ್ಲಿ ಬರೀ ಹೊಸ ಮೊಬೈಲ್ಗಳನ್ನು ಮಾತ್ರ ಕೊಡೋದಲ್ಲ, ಹಲವಾರು ಕಂಪನಿಗಳ ಬ್ರ್ಯಾಂಡೆಡ್ ಕಂಪನಿಗಳ, ಸ್ಯಾಮ್ಸಂಗ್ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ಪ್ರತಿಯೊಂದು ಬ್ರ್ಯಾಂಡೆಡ್ ಕಂಪನಿಗಳ ಏನೇ ಮೊಬೈಲ್ ಫೋನ್ಸ್ ಇದ್ರೂ ನೀವು ಇಲ್ಲಿ ಹೊಸತನ್ನು ಖರೀದಿ ಮಾಡ್ಬೋದು. ಜೊತೆಗೆ ಸರ್ವೀಸ್ಗಳು, ಕೆಲವು ಸತಿ ಕೆಲವು ಕಡೆಗೆ ಸರ್ವೀಸಿಗೆ ಹೋದಾಗ ನಮಗೆ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ, ಬೇಜಾರಾಗುತ್ತೆ. ಆದರೆ ಸೆಲ್ ಹೌಸಲ್ಲಿ ಕೊಡುವಂಥ ಸರ್ವೀಸು ಇನ್ನೆಲ್ಲೂ ಸಿಗ್ಲಿಕ್ಕಿಲ್ಲ. ಇನ್ನೊಬ್ರು ಕಸ್ಟಮರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ಲಿಂಗಪ್ಪ ಅಂತ.
ಎಂತ ಸರ್ ನಿಮ್ಮ ಹೆಸರು? ಲಿಂಗಪ್ಪ ಅಂತ. ಎಲ್ಲಿಯವರು ಸರ್ ನೀವು?
ನಾವು ಗದಗಿನವರು ಸರ್.
ಗದಗಿನವರು. ಏನು ಕೆಲಸ ಮಾಡ್ತಾ ಇದ್ರಿ ನೀವು?
ನಾವು ಸೆಂಟ್ರಿಂಗ್ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಸೆಂಟ್ರಿಂಗ್ ಕೆಲಸ. ಇವತ್ತು ನೀವು ಇಲ್ಲಿಗೆ ಬಂದಿದ್ದೀರಿ, ಸೆಲ್ ಹೌಸಿಗೆ ಬಂದಿದ್ದೀರಿ, ಏನು ಕಾರಣ?
ಇಲ್ಲ ಸರ್, ಒಂದು ಪುಟ್ಟ ರೀಚಾರ್ಜಿಗೋಸ್ಕರ ಬಂದಿದ್ದೆ ಸರ್.
ರೀಚಾರ್ಜಿಗೋಸ್ಕರ. ಎಷ್ಟು ವರ್ಷದಿಂದ ನೀವು ಸೆಲ್ ಹೌಸಿಗೆ ಬರ್ತಾ ಇದ್ದೀರಿ?
ಸೆಲ್ ಹೌಸಿಂದ ಒಂದು 8-10 ವರ್ಷದಿಂದ ಬರ್ತಾಯಿದ್ದೀನಿ ಸರ್.
10 ವರ್ಷದಿಂದ.
10 ವರ್ಷದಿಂದ ಬರ್ತಾಯಿದ್ದೀನಿ.
ನೀವು ಗದಗದಿಂದ ಬಂದು 10 ವರ್ಷ ಆಯ್ತಲ್ಲ ಆಗ ಸುಳ್ಯಕ್ಕೆ ಬಂದು.
ಸುಳ್ಯಕ್ಕೆ ಬಂದು ಅದರಿಂದ ತುಂಬ ವರ್ಷ ಆಯಿತು. ಸೆಲ್ ಹೌಸಿಂದ ಬರ್ತಾ ಇರೋದು 10 ವರ್ಷದಿಂದ ಬರ್ತಾ ಇದ್ದೇನೆ.
ಅದು 10 ವರ್ಷದಿಂದ ಬರ್ತಾರೆ. ಯಾವ ಥರ ಕಸ್ಟಮರ್ ಸರ್ವಿಸ್ ಇದೆ ಇಲ್ಲಿ ಜನಗಳಿಗೆ? ಯಾವ ಥರ?
ತುಂಬ ಉತ್ತಮ ಸರ್ವಿಸ್ ಇದೆ ಸರ್, ಉತ್ತಮ ಸರ್ವಿಸ್ ಇದೆ, ಸ್ಪಂದನೆ ಎಲ್ಲ ಚೆನ್ನಾಗಿದೆ.
ಹಾಂ, ಸ್ಪಂದನೆ ಎಲ್ಲ ಚೆನ್ನಾಗಿದೆಯಾ? ನೀವು ಎಷ್ಟು ಎಂತೆಲ್ಲ ತಗೊಂಡಿದ್ದೀರಿ? ಮೊಬೈಲ್ ತಗೊಂಡಿದ್ದೀರಾ? ಎಂತ ತಗೊಂಡಿದ್ದೀರಿ ಇಲ್ಲಿ?
ನಾನು ಮೊಬೈಲ್ ತೊಗೊಂಡಿದ್ದೇನೆ ಸರ್, ಎಕ್ಸ್ಚೇಂಜ್ ಮಾಡಿದ್ದೇನೆ, ಮತ್ತು ಬ್ಲೂಟೂತ್ ಡಿವೈಸ್ ತೊಗೊಂಡಿದ್ದೇನೆ.
ಎಕ್ಸ್ಚೇಂಜ್ ಮಾಡಿದ್ದೀರಾ? ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಇನ್ನೂ ರನ್ನಿಂಗಲ್ಲಿದೆ.
ಇನ್ನೂ ರನ್ನಿಂಗಲ್ಲಿದೆ, ಚೆನ್ನಾಗಿದೆ ಒಟ್ಟು ನಿಮಗೆ.
ಹಾಂ, ಚೆನ್ನಾಗಿದೆ ಸರ್.
ಅಂದರೆ ನೀವು ನಿಮ್ಮಂಥವ್ರು ಅಂದರೆ ಈ ಕಾರ್ಮಿಕ ವರ್ಗವನ್ನು ಕೂಡ ತುಂಬ ಚೆನ್ನಾಗಿ ರೀಚ್ ಮಾಡಿದ್ದಾರೆ ಸೆಲ್ ಹೌಸ್ ಅವರು ಅಲ್ವಾ?
ಹಾಂ, ಮಾಡಿದ್ದಾರೆ ಸರ್, ಮಾಡಿದ್ದಾರೆ.
ಎಸ್, ಅದೇ ಹೇಳೋದು. ಅಷ್ಟು ಖುಷಿ ಇದ್ದರೆ ಆಯಿತು, ಅದಕ್ಕಿಂತ ದೊಡ್ಡದು ಏನು ಬೇಕಾಗಿಲ್ಲ ಅಲ್ವಾ? 10 ವರ್ಷದಿಂದ ಬರ್ತಾ ಇದ್ದೀರಿ ಅಂದರೆ ಸುಮ್ಮನೆ ಬರಲ್ಲ ನೀವು, ನಿಮಗೆ ಅಷ್ಟು ವಿಶ್ವಾಸ ಇದ್ದ ಮೇಲೆ ನೀವು ಬಂದಿರ್ತೀರಿ.
ಇಲ್ಲ ಸರ್, ಹ್ಞೂ, ವಿಶ್ವಾಸದಿಂದಲೇ ಬರ್ತಾ ಇದೆ sir.
Yes, thank you, thank you so much. ಹಾಗಾಗಿ ನಾವಿಲ್ಲಿ ಸೆಲ್ ಹೌಸಲ್ಲಿ ಇನ್ನೊಬ್ಬರು ಗ್ರಾಹಕರಿದ್ದಾರೆ. ಸರ್ ನಮಸ್ತೆ, ಏನು ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಪರಮೇಶ್ವರ್ ಅಂತ.
ಪರಮೇಶ್ವರ್ ಅಂತೇಳಿಯಾ?
ಹಾಂ,
ಓಕೆ ಪರಮೇಶ್ವರ್ ಅವರೇ, ಇವತ್ತು ನೀವು ಯಾವ ಕೆಲಸಕ್ಕೋಸ್ಕರ ಇಲ್ಲಿ ಬಂದಿದ್ರಿ?
ನನ್ನದು ಮೊಬೈಲ್ ಒಂದು ಡಿಸ್ಪ್ಲೇ ಹೋಗಿತ್ತು. ಹಾಂ, ಅದಕ್ಕೆ ರಿಪೇರಿಗೆ ಬಂದೆ.
ಡಿಸ್ಪ್ಲೇ ಹೋಗಿತ್ತಾ?
ಹಾಂ ಹಾಂ ಸರ್ವಿಸ್ ಅಂದರೆ ನಾನು ಮೊದಲು 10 ವರ್ಷದಿಂದ ಬರ್ತಾಯಿದ್ದೀನಿ ಇಲ್ಲಿ.
ರಿಪೇರಿಗೆ ಬಂದಿದೆ. ಯಾವ ಥರ ಇದೆ ಇವರ ಸರ್ವಿಸ್ ಅಂತ? 10 ವರ್ಷದಿಂದ
10 ವರ್ಷದಿಂದ ಅಂದರೆ ಕೀಪ್ಯಾಡ್ ಮೊಬೈಲ್ ಇರುವಾಗಲೇ ನನಗೆ ಇವರು ಪರಿಚಯ.
ಪರಿಚಯ ಅಲ್ಲ? ಓಕೆ,
ಆವಾಗಲಿಂದಲೇ ನಾನು ಸರ್ವಿಸ್ ಇಲ್ಲಿ ಕೊಡ್ತಾಯಿದ್ದೆ.
10 ವರ್ಷದಿಂದ
10 ವರ್ಷದ ಸಣ್ಣ ಮೊಬೈಲ್ ಬರ್ತದಲ್ಲ, ನೋಕಿಯಾ ಎಲ್ಲ, ಆವಾಗೆಲ್ಲ.
ನೋಕಿಯಾ ಆವಾಗಿನಿಂದಲೇ ನೀವು ಇಲ್ಲಿದ್ದೀರಿ.
ಹೌದು
ಹಾಗಾದರೆ ಇವರು ಆರಂಭ ಮಾಡಿದಾಗಲೇ, ಸಂಸ್ಥೆ ಆರಂಭ ಮಾಡಿದಾಗಲೇ ನಿಮ್ಮ ಒಂದು ವ್ಯಾಪಾರ ಇಲ್ಲಿ ಉಂಟು ಇವರ ಹತ್ರ.
ಹೌದು ಹೌದೌದು. ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಮತ್ತು ಕಸ್ಟಮರ್ ಎಲ್ಲ ಚೆನ್ನಾಗಿ ನೋಡಿಕೊಳ್ತಾರೆ. ಮತ್ತು ನಿಮಗೆ ಏನಾದರೂ ಮೊಬೈಲಲ್ಲಿ ಆಗೋದು ಆಗೋದಿಲ್ಲಾದರೂ ನಮಗೆ ಕೂಡಲೇ ಹೇಳ್ತಾರೆ, ಆಗ್ತದೆ ಆಗೋದಿಲ್ಲ ಕೂಡಲೇ ಹೇಳ್ತಾರೆ.
ಆಗ್ತದೆ ಇಲ್ಲ ಹೇಳ್ತಾರಲ್ಲ.
ಹಾಂ, ಕೂಡಲೇ ಹೇಳ್ತಾರೆ. ಕೆಲವು ಕಡೆ ಅಂದರೆ ತಗೊಳ್ತಾರೆ, ಇನ್ನು ಈಗ ಬನ್ನಿ, ಆಮೇಲೆ ಬನ್ನಿ, ನಾಳೆ ಬನ್ನಿ ಅಂತ ಹೇಳ್ತಾರೆ.
ಹಾಂ,
ಕೆಲವರೆಲ್ಲ ಡಿಸ್ಪ್ಲೇ ಹಾಕಿದರೆ ಅದು ಏನಿಲ್ಲ, ವರ್ಕ್ ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ,
ಹಾಗೆ ಇಲ್ಲಿ ಡಿಸ್ಪ್ಲೇ ಎಲ್ಲ ಕ್ಲೀನಾಗಿ ಒಳ್ಳೆ ಸರ್ವಿಸ್ ಒಳ್ಳೆ ಕೊಡ್ತಾರೆ.
ಕ್ಲೀನಾಗಿ ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಕೊಡ್ತಾರೆ.
ಹಾಂ, ಪರವಾಗಿಲ್ಲ. ಮತ್ತು ಔಟ್ಸೈಡ್ ಸಿಕ್ಕಿದ್ರು ಇಲ್ಲಿರೋ ಒಂದು ಹಾಯ್ ಅಂತ ಹಾಯ್ ಬಾಯ್ ಹೇಳ್ತಾರೆ, ಅದು ಒಂದು ಖುಷಿ ಆಗುತ್ತೆ.
ಹಾಂ, ಕಸ್ಟಮರ್ ಜೊತೆ ಆ ಥರದ ಒಂದು ರಿಲೇಷನ್ಶಿಪ್ ಇದೆ ಅಲ್ಲ, ಭಾಳ ಅಪರೂಪ ಇರ್ತದೆ ಅದೆಲ್ಲ ಅಲ್ವಾ?
ಹಾಂ, ಆ ಥರ ಭಾವನೆ ಪರವಾಗಿಲ್ಲ ಪರವಾಗಿಲ್ಲ. ಹಾಂ, ಸುಳ್ಯದಲ್ಲಿ ಪರವಾಗಿಲ್ಲ, ಒಳ್ಳೆ ಸರ್ವಿಸ್ ಹಾಂ ಹಾಂ ಕೊಡ್ತಾ ಇದ್ದಾರೆ.
ಒಳ್ಳೆ ರೆಸ್ಪಾನ್ಸ್ ಇದೆ. ಹಾಗಾದ್ರೆ ನೀವು ನಿಮ್ಮ ಫ್ಯಾಮಿಲಿಯವರಿಗೆಲ್ಲ ಹೇಳಿದ್ದೀರಾ ಸೆಲ್ ಹೌಸ್ ಬಗ್ಗೆ ಈ ಥರ?
ಹಾಂ, ನಾವು ಅಂದರೆ ಬರ್ತಾ ಇರ್ತೇವೆ, ಎಲ್ಲ ಫ್ಯಾಮಿಲಿ ಗೊತ್ತಲ್ಲ. ಹಾಂ, welcome sir.
Thank you Parameshwar ಅವರೇ, ಒಳ್ಳೆಯ ಒಂದು ಇದನ್ನು ಇಟ್ಕೊಂಡಿದ್ದೀರಿ, ಕಂಟಿನ್ಯೂ ಮಾಡಿ ಇದನ್ನು.
ಹೌದು, okay sir, okay, thank you sir.
Okay, thank you, thank you sir. ನಮಸ್ತೆ. ಈಗ ಅವರಿಗೆ ಮೊಬೈಲ್ ಸರ್ವಿಸ್ ಮಾಡಿ ಕೊಡ್ತಾ ಇದ್ದೀರಿ, ಒಳ್ಳೆಯ ಸರ್ವಿಸ್ ಅಂತ ಅವರು ರಿವ್ಯೂ ಕೊಟ್ಟರು ನಮಗೆ.
ಹೌದು ಹೌದು
ಈಗ ನಿಮ್ಮ ಪ್ರಕಾರ ಗ್ರಾಹಕರು ಇವರೊಬ್ಬರಲ್ಲ, ಇಂಥ ಹಲವಾರು ಗ್ರಾಹಕರು ಇವತ್ತೇನೋ ನಾವೀಗ ಬಂದಾಗ ನಮಗೆ 2 ಗ್ರಾಹಕರು ಇಬ್ಬರು ಸಿಕ್ಕಿದ್ರು.
ಹೌದು
ನೀವೇ ಹೇಳಿದ್ರಿ ಆಗಲೇ ಅವರೆಲ್ಲ ಹೊರಟು ಹೋಗೋ ಟೈಮು, ಮನೆಗೆ ಹೋಗೋ ಟೈಮು ಲೇಟ್ ಆಯಿತು, ನಾವು ಅನ್ಎಕ್ಸ್ಪೆಕ್ಟೆಡ್ ನಾವು ಕೂಡ ಬಂದ್ವಿ ಈ ದಾರಿಲಿ ಹೋಗೋರು.
ಹೌದು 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 ಸರ್, ಹೌದು.
ಸೊ ಯಾವ ಥರದ ಒಂದು ಇದು ಅಭಿಪ್ರಾಯ ಇದೆ ಜನಗಳಿಗೆ? ನಿಮ್ಮ ಸರ್ವಿಸ್ ಯಾವ ಥರ ಕೊಡ್ತೀರಿ ಜನಗಳಿಗೆ?
ನಮಗೆ ಯಾವ ಥರದ ಸಹ ಮೊಬೈಲ್ ಬಂದರೂ ಸಹ ನಾವು ಆಗಲೇ ರೆಸ್ಪಾನ್ಸ್ ಮಾಡ್ತೇವೆ. ಯಾವುದೇ ಸಹ ಈಗ ಅವರಿಗೆ ಸೆಟ್ಟಿಂಗ್ಸ್ ಯಾವ್ದಾದ್ರು ಫಾಲ್ಟ್ ಇದ್ದರೆ ಅಥವಾ ಡಿಸ್ಪ್ಲೇ ಇಲ್ಲ ಯಾವುದೇ IC work ಸಹ ನಾವು ಸಹ ಮಾಡ್ತೇವೆ ಅಲ್ಲಿ ನಮ್ಮ ಶಾಪಲ್ಲಿ.
ಹ್ಞೂ ಹ್ಞೂ
ಯಾವುದೇ ಪ್ರಾಬ್ಲಮ್ ಇದ್ದರೂ ನಾವು ಸ್ಟ್ರೈಟಾಗಿ ಅವ್ರ ಹತ್ರ ಮಾತಾಡಿ ಸಾಲ್ವ್ ಮಾಡ್ತೇವೆ.
ಸಾಲ್ವ್ ಮಾಡಿ ಕೊಡ್ತೀರಿ, ಸ್ಪಾಟಲ್ಲೇ ಸಾಲ್ವ್ ಆಗಿದೆ.
ಆಗಲೇ ಸ್ಪಾಟಲ್ಲೇ ಸಾಲ್ವ್. ಹೌದು.
ಈಗ ನೀವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ನಾನು ಈ ಫೀಲ್ಡಲ್ಲಿ ಒಂದು 6 ವರ್ಷ ಆಯಿತು, ಮತ್ತು ಇಲ್ಲಿ 1 ವರ್ಷ ಆಯಿತು.
ನೋಡಿ ಇಲ್ಲಿ ಎಷ್ಟು ಮೊಬೈಲ್ಸ್ ಕಲೆಕ್ಷನ್ಸ್ ಇದೆ ನೋಡಿ, ಸಿಕ್ಕಾಪಟ್ಟೆ ಮೊಬೈಲ್ಸ್ ಕಲೆಕ್ಷನ್ ಇದೆ ನೋಡಿ. ಇಲ್ಲಿ ರಿಯಲ್ಮಿ ಇದೆ, ಜೊತೆಗೆ ಓಪೋ, ಜೊತೆಗೆ ರೆಡ್ಮಿ, ಎಸ್, ಐಫೋನ್ಸ್ ನೋಡಿ, ಐಫೋನ್ಸ್ ನೋಡಿ, ಈಗ ಎಲ್ಲರದ್ದು ಫೇವ್ರೇಟ್ ಆಗಿರುವಂಥದ್ದು ಐಫೋನ್ಸು. ಸೊ ಐಫೋನ್ಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಎಷ್ಟು ಚಂದ ಗಿಫ್ಟ್ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ನೀವು ಬಂದು ಜಸ್ಟ್ ಅದನ್ನು ಪರ್ಚೇಸ್ ಮಾಡಿದರೆ ಆಯಿತು, ಏನು ದೊಡ್ಡ ಕೆಲಸ ಇಲ್ಲ. ಅವ್ರು ಬಂದು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ, ಏನು ಎತ್ತ ಅಂತ ಹೇಳ್ತಾರೆ. ಜೊತೆಗೆ ಮೇಲೆ ನೋಡಿ, ಅದು V60 ಇದೊಂದು ಬ್ರ್ಯಾಂಡು, ಹೊಸ ಮಾಡಲ್ ಅಲ್ಲ, ಲೇಟೆಸ್ಟ್ ಮಾಡಲ್.
ಒಳ್ಳೆಯದು ಸರ್, ಹೊಸ ಮಾಡಲು ಸರ್, ಲೇಟೆಸ್ಟ್ ಮಾಡಲು ಸರ್.
ಕೆಲವರಿಗೆ ಕ್ಯಾಮರಾದವರಲ್ಲೇ ಕೈಗೆ ರೀಲ್ಸ್ ಎಲ್ಲ ಜಾಸ್ತಿ, ಕ್ಯಾಮರಾ ಕ್ವಾಲಿಟಿಯೇ ಬೇಕು ಕೆಲವರಿಗೆ.
ಓಕೆ ಓಕೆ, ಹೌದು.
ಅಂಥ ಫೋನ್ಗಳು ಇಲ್ಲಿ ಎಷ್ಟು ಎಲ್ಲ ಬೇಕಾಗುತ್ತೆ. ಒಳ್ಳೆ.
ಅಂದರೆ ಮತ್ತು ಎಲ್ಲ ಬ್ರ್ಯಾಂಡಲ್ಲಿ 200 ಮೆಗಾ ಪಿಕ್ಸೆಲ್ ಎಲ್ಲ ಬರ್ತಾ ಇದೆ.
ಎಸ್,
ಝೈಸ್ ಕ್ಯಾಮರಾ ತುಂಬ ಇದೆಲ್ಲ ಬ್ರ್ಯಾಂಡಲ್ಲಿ ಇದೆ.
ಹ್ಞೂ, ಎಸ್,
ವಿವೋ ಆಗಿರಲಿ, ಒಪ್ಪೋ, ರಿಯಲ್ಮಿ, ಐಫೋನ್, ಒನ್ ಪ್ಲಸ್ ಎಲ್ಲ ಬ್ರ್ಯಾಂಡಲ್ಲಿ ಸಹ ಕ್ಯಾಮರಾ ಬೇರೆ ಬೇರೆ ಕ್ಲಾರಿಟಿ ಇದೆ.
ಹಾಂ, ಒಳ್ಳೆ ಇದು ಸಿಗುತ್ತೆ. ಅಂದರೆ ಕ್ಯಾಮರಾ ಕ್ವಾಲಿಟಿ.
ಸಿಗುತ್ತೆ ಸಿಗುತ್ತೆ ಕ್ಯಾಮರಾ ಕ್ವಾಲಿಟಿ.
ನಿಮ್ಮ ಹತ್ರ ಬರುವ ಗ್ರಾಹಕರು ಯಾವುದನ್ನು ಕೇಳ್ತಾರೆ? ನಮಗೆ ಕ್ಯಾಮರಾ ಕ್ವಾಲಿಟಿ ಬೇಕು ಅಂತ ಹೇಳ್ತಾರಾ, ಅಥವಾ ಕೆಲವರಿಗೆ ಯಾವ ಥರದ ಟೇಸ್ಟ್ ಇರುತ್ತೆ?
ನಮ್ಮ ಈಗ ಬರೋ ಗ್ರಾಹಕರಿಗೆ ಯಾವುದೇ ಮೊಬೈಲ್ ಹ್ಯಾಂಗ್ ಆಗಬಾರ್ದು.
ಹಾಂ ಹಾಂ, ಹ್ಯಾಂಗ್ ಆಗದ ಮೊಬೈಲ್ ಕೊಡಿ.
ಹ್ಯಾಂಗ್ ಆಗೋದು ಮೊಬೈಲ್ ಬೇಕು. ಮೈನ್ ಕ್ಯಾಮರಾ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಕ್ಯಾಮರಾ ಇರ್ತದೆ.
ಕ್ಯಾಮರಾ, ಹಾಂ,
ಮೈನ್ ಈ ಸಣ್ಣವರಿಂದ ದೊಡ್ಡವರಿಂದ ಹಿಡಿದು ಮೈನ್ ಹ್ಯಾಂಗ್ ಆಗಬಾರ್ದು.
ಓಕೆ, ಹ್ಯಾಂಗ್ ಆಗಬಾರ್ದು ಅಂಥ ಫೋನ್ ಕೊಡಿ ಅಂತ ನಿಮ್ಮ ಹತ್ರ ಕೇಳ್ತಾ ಇರ್ತಾರೆ.
ಹಾಂ, ಅಂಥ ಫೋನ್ ಕೊಡಿ ಅಂತ ಎಲ್ಲರೂ ಕೇಳ್ತಾರೆ. ಅದು ಮೈನ್.
ಎಸ್, ಅಂಥದ್ದೇ ಫೋನ್ಗಳನ್ನು ರೆಫರ್ ಮಾಡ್ತಾ ಇರ್ತೀರಿ ಅಲ್ವಾ?
ನೆಕ್ಸ್ಟ್, ಹಾಂ, ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಕ್ಯಾಮರಾ ನೋಡ್ಬೋದು.
ಗ್ರಾಹಕರು ಇಲ್ಲಿ ಇಷ್ಟು ನೀವು 14 ವರ್ಷ ಆಯಿತು ಅಂತ ಹೇಳಿದ್ರಿ ಆರಂಭ ಮಾಡಿ ಸಂಸ್ಥೆಯನ್ನು, 14 ವರ್ಷದಿಂದಲೂ ಬರುವವರು ಇರ್ತಾರೆ ನಿಮ್ಮ ಹತ್ರ.
ಓಕೆ,
ಈಗ ಎಲ್ಲರಿಗೂ ದಸರಾ ಪ್ರಯುಕ್ತ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಎಲ್ಲರಿಗೂ ದಸರಾದ ಶುಭಾಶಯಗಳು. ಅದೇ ರೀತಿ ಪರ್ಚೇಸ್ ಮಾಡೋದಾದರೆ ನಿಮಗೆ ಸೆಲ್ ಹೌಸಿಗೆ ಬನ್ನಿ. ಎಲ್ಲ ಥರದ ಆಫರ್, EMI ಇದೆ 0%, ಅದೇ ಆಫರ್ ಇದೆ ಹೊಸ ಮೊಬೈಲಿಗೆ. ಎಲ್ಲ ಬ್ರ್ಯಾಂಡೆಡ್ ಕೂಡ ನಮ್ಮಲ್ಲಿ ಲಭ್ಯವಿದೆ. ಅದೇ ರೀತಿ ಸರ್ವಿಸ್ ಕೂಡ ನಮ್ಮಲ್ಲಿ ಇಬ್ಬರು ಟೆಕ್ನಿಷಿಯನ್ ಇದ್ದಾರೆ. ಅಂದರೆ ಈಗ ಮೊಬೈಲ್ ಇಲ್ಲದೆ ಪುರ್ಸೊತ್ತಿರುವುದಿಲ್ಲ ಯಾರಿಗೆ ಕೂಡ. ಕೂಡಲೇ ಸರ್ವಿಸ್ ಮಾಡಿ ಕೊಡ್ತೇವೆ. ಯಾವ ಟೈಮಲ್ಲಿ ಸಹ ಬಂದರೆ ಕೂಡಲೇ ಸರ್ವಿಸ್, ಕ್ವಿಕ್ ಸರ್ವಿಸ್. ನಮ್ಮದು ಅಡ್ವರ್ಟೈಸ್ಮೆಂಟ್ ಹಾಗೆ ಇರೋದು ನಮ್ಮದು.
ಓಕೆ, ಈಗ News Notout ನೋಡಿ ಬರ್ತಾರಪ್ಪ, ಅವ್ರಿಗೆ ಏನಾದರೂ ನೀವು ಸ್ವಲ್ಪ ಕನ್ಸೆಷನ್ ಮಾಡಿ.
ಹಾಂ, ಹೌದು. ಅದೇ ಅಂಥವರಿಗೆ ನಾವು ಸ್ಪೆಷಲ್ ಆಫರ್ ಕೊಡ್ತೇವೆ ಈಗ.
ಹಾಂ, ಹೇಳಿದ್ರೆ ಆಯ್ತಲ್ಲ, ನಾವು News Notout ನೋಡಿ ಬಂದದ್ದು
ಹಾಂ ಹಾಂ, ಅಂಥವ್ರಿಗೆ ಮತ್ತು ಸರ್ವಿಸನ್ನು ನಾವು ಸ್ಪೀಡ್ ಮಾಡುವ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಮಾಡ್ತೀರಲ್ಲ?
ಹಾಂ
ಎಸ್, ನೋಡಿ ಇವರೇ ಒಂದು ಭರವಸೆ ಕೊಟ್ಟಿದ್ದಾರೆ, News Notout ಮೂಲಕ ಬಂದಿಲ್ಲಿ ನಾವು News Notout video ನೋಡಿ ಬಂದಿದ್ದೀವಿ ಅಂತ ಇವ್ರ ಹತ್ರ ಹೇಳಿ 100% ಇವರು ಏನಾದರೂ ಒಂದು ವ್ಯವಸ್ಥೆ ಮಾಡಿ ಒಂದು ಸಣ್ಣ ಒಂದು ಡಿಸ್ಕೌಂಟನ್ನು ಮಾಡ್ತಾರೆ ನಿಮಗೆ ಅಲ್ಲ ಸರ್?
ಹಾಂ, ಮತ್ತು ಹಾಂ, ಕ್ವಿಕ್ ಸರ್ವಿಸ್. ಹೌದು, ಓಕೆ, ಖಂಡಿತವಾಗಿ.
ಗ್ಯಾರಂಟಿ ಅಲ್ಲ? ಎಸ್, ನಾನು ನಿಮಗೆ ನಮ್ಮ ವೀಕ್ಷಕರಿಗೆ ಕೊಡ್ತಿರುವಂಥ ಆಫರ್ ಏನು ಹೇಳ್ತೀರಿ ಸರ್?
ಹೌದೌದು, ಖಂಡಿತ.
Thank you. ಇಷ್ಟೊತ್ತು ನಿಮ್ಮ ಜೊತೆ ಮಾತಾಡಿದ್ವಿ, ಬಹಳ ಖುಷಿ ಆಯಿತು ನನಗೆ.
ಓಕೆ,
ಇಂಥ ಒಳ್ಳೆ ಸಂಸ್ಥೆಯನ್ನು ಕಟ್ಟಿದ್ರಿ, 14 ವರ್ಷದಿಂದ ನಡೆಸ್ಕೊಂಡು ಗ್ರಾಹಕರ ವಿಶ್ವಾಸವನ್ನು ಗಳಿಸೋದು ಅಷ್ಟು ಸುಲಭ ಅಲ್ಲ ಸರ್.
ಅದೇ, ಹೌದು,
2 ವರ್ಷ ಮಾಡಿರೋ ಸಂಸ್ಥೆ ಮಾಡಿರೋ ನಮಗೆ ಗೊತ್ತು ಅದ್ರ ಕಷ್ಟ.
ಹಾಂ, ಹೌದೌದು.
ಇನ್ನೇನು 14 ವರ್ಷದಿಂದ ನೀವು ನಡ್ಸ್ಕೊಂಡು ಬರ್ತಾ ಇದ್ದೀರಿ ಅಂತ ಹೇಳಿದ್ರೆ ನೀವು ಗ್ರೇಟ್. ಸೊ ಒಳ್ಳೇದಾಗಲಿ, All the best.
Okay, thank you. Okay, thanks.
ಮುಂದಿನ ಎಲ್ಲ ನಿಮ್ಮ ಅಡ್ವೆಂಚರ್ಗಳಿಗೂ ಒಳ್ಳೇದಾಗಲಿ. Thank you. ನಾನು ಅದನ್ನೇ ಹೇಳ್ತೀನಿ, ಸೆಲ್ ಹೌಸ್ಗೆ ಬನ್ನಿ. ನಮ್ಮ ಸುಳ್ಯದ ಪ್ರತಿಷ್ಠಿತ ಬ್ರ್ಯಾಂಡ್ ಹೊಂದಿರುವಂತಹ ಸೆಲ್ ಹೌಸ್ 14 ವರ್ಷಗಳಿಂದ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಗ್ರಾಹಕರ ಸೇವೆಯನ್ನು ಪಡ್ಕೊಂಡು ಮಾಡಿಕೊಂಡು ಯಶಸ್ವಿಯಾಗಿ ಎಲ್ಲರಿಗೆ ಮುಂದಡಿ ಇಟ್ಕೊಂಡು ಬಂದಿದೆ. ಸೊ ಮುಂದೆ ಕೂಡ ಅದೊಂದು ಒಳ್ಳೆ ಹೆಜ್ಜೆಯನ್ನು ಇಡಲಿಕ್ಕೆ ಎಲ್ಲ ರೀತಿಯಾದಂಥ ತಯಾರಿಯನ್ನು ಮಾಡಿಕೊಂಡಿದೆ. ಹಬ್ಬಗಳ ಪ್ರಯುಕ್ತ ನಿಮಗೆ ವಿಶೇಷವಾದಂಥ ಆಫರ್ಗಳನ್ನು ನೀಡಿದೆ. ಸೊ ಹೀಗಾಗಿ ನೀವು ಖಂಡಿತವಾಗಿಯೂ ಒಂದು ಸಲ ಸೆಲ್ ಹೌಸ್ಗೆ ಭೇಟಿ ನೀಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.